ನಾವು ಸ್ಕೂಲಿಂದೆಲ್ಲ ಐದ್ ಗಂಟೆ ಐದೂವರೆ ಗಂಟೆಗೆ ನಾವು ಬಂದ್ರೆ ಸರ್, ಇನ್ನ ನೆನ್ಪೈತ್ರಿ ನಮ್ದು, ಅಲ್ಲೇ ದೇವ್ರ ಕಟ್ಟಿ ಮ್ಯಾಗು ಮಲ್ಕೊಳಕ್ ಬಿಡ್ತಿದ್ದಿಲ್ರಿ ಸರ್ ನಮ್ಗೆ. ಎದ್ ಹೋಗ್ರಿ, ಎದ್ ಹೋಗ್ರಿ. ಅವ್ವ ಕೀಲಿ ಹಾಕೊಂಡ್ ಹೋಗ್ಬೇಕ್ರಿ. ನಾವೆಲ್ಲ ಸಣ್ಣ ಕೂಸುಗಳು, ನಮ್ ಕೈಯಾಗ ಕೀಲಿ ಕೊಡ್ತಿದ್ದಿಲ್ರಿ.
ಹಾಂ ಹಾಂ ಓಕೆ.
ಯಾರೇ ಬಂದ್ ಏನ್ರ ತುಡುಗ್ ಮಾಡ್ಯಾರ, ಏನ್ರ ಮಾಡ್ಯಾರ ಅಂತಂದು. ಇಷ್ಟ ಒಂದ್ ಸಣ್ಣದ್ರಿ, ಈಗ ನೀವೇನ್ ಕೂತೀರಿ ಇಲ್ಲಿಂದ ಇಲ್ಲಿ ಹಿಡ್ದು ಇಷ್ಟರಿ ನಮ್ದು ಬಾಡಿಗೆ ಮನಿ ರೀ ತಗೊಂಡಿದ್ದೀವ್ರಿ ಅವಾಗ.
ಹ್ಞೂ ಹ್ಞೂ ಹ್ಞೂ.
ಒಂದ್ ಟೈಮಿಗೆ ಸರ್ ಹೋಗಿ ಮನಿಗ್ ಊಟಾನು ಬೇಡಿನ್ರಿ. ನಮ್ಮ ಅಣ್ಣ ಕೇಳಕ್ ಹಾಕಿದಿಲ್ರಿ, ಅವ ಉಪವಾಸ ಸಾಯ್ತಿದ್ ಖರೆ. ನಮ್ಮ ಅಣ್ಣ ಸ್ವಾಭಿಮಾನ ವ್ಯಕ್ತಿ, ಹೋಗಿ ಬೇಡವಿಲ್ರಿ. ನಾ ಮನಿ ಮನಿಗೆ ಹೋಗಿ ಊಟ ಬೇಡಿದ್ದು ಐತ್ರಿ. ನಮ್ಮವ್ವ ಏನ ಬರಾಕ್ ಲೇಟ್ ಆಕೇತ್ರಿ, ಏನ್ರ ಚಪಾತಿ ಇದ್ರ ಕೊಡ್ರಿ ಅಂತ, ಒಂದಿಟ್ ಅನ್ನ ಇದ್ರ ಕೊಡ್ರಿ, ಅವ್ವ ಬಂದ್ಮ್ಯಾಗ ಬೇಕಿದ್ರ ಮಾಡಿ ತಂದ್ ಕೊಡ್ತೀನಿ ನಿಮ್ಗೆ ಹೊಳ್ಳಿ ಅಂತ. ಈಗ ಅದ ಊರಿನ ಜನ ಇಷ್ಟು ಪ್ರೀತಿ ಕರ್ದ, ಬಾ ಯವ್ವ ನಮ್ಮ ಮನಿಗ್ ಬಂದಿನ ಊಟ ಮಾಡಿ ಹೋಗಂತಂದಾರ. ಇದ ಸರ್ ನನಗ್ ಸಾಧನೆ ಅಂದ್ರ, ಹಸಿವಾಗೈತಿ ಅಂತಂದ್ ಒಂದ್ ಮನಿಗ್ ಭಿಕ್ಷೆ ಬಿಡಕ್ ಹೋಗೋ ಟೈಮ್ದಾಗ ಈಗ ಅವ್ರ ನನ್ ಮನಿಗ್ ಊಟ ಮಾಡ್ಬಾ ಅಂತ ಕರೀತಾರ. ಸೊ ಟೈಮ್ ಬಂತು. ಸೊ ಅವಾಗಿಂದ ಅದ್ ರೂಢಿ ರೀ. ಸಣ್ಣಾಗಿರ್ತಾಗಿಂದ ಅಡ್ಗೆ ಎಲ್ಲ ನಾ ಎರಡ್ ಮೂರ್ ಮೂರನತ್ತೆ ನಾಲ್ಕನತ್ತೆ ಇದ್ದಾಗ ನಂಗೆ ರೊಟ್ಟಿ ಅಡಿಗೆ ಎಲ್ಲ ಅಡಿಗೆ ಬರ್ತಿತ್ರಿ ನನಗೆ. ಯಾಕಂದ್ರೆ ಅವ್ವ ಮನ್ಯಾಗ ಇರೋರಿಲ್ಲಲ್ರಿ, ಅಪ್ಪಾಗ ಅಣ್ಣಾಗೆಲ್ಲ ಡಬ್ಬಿ ಕಟ್ಬೇಕ್ರಿ, ನಾ ಡಬ್ಬಿ ಕಟ್ಕೊಂಡ್ ಹೋಗ್ಬೇಕ. ಸೊ ಅದ್ ಸಣ್ಣಾಗಿರ್ತಾಗಿಂದ ರೂಢಿ ರೀ, ಮನಿ ಅಡ್ಗಿ ಮಾಡುದು ಏನೇನೈತಿ ಎಲ್ಲ. ಸೊ ಮಮ್ಮಿ ಅಂತೂ ತರಕಾರಿ ಐತ್ರಿ, ನಮ್ಮವ್ವ ಬಳಗಾರ್ತಿ, ಬಳಿನೂ ಹಾಕ್ತಿದ್ರಿ. ಮುಂದ್ ಮುಂದ್ ಚಲೋ ಆದಂಗ್ ಬಳಿ ಬಿಸ್ನೆಸ್ಸು ತೆಗ್ದಿರ್ರಿ.
ಓ ಹಾಂ.
ಸೊ ಮಮ್ಮಿ ಬಳಿ ಹಾಕುದೆಲ್ಲ ಮಾಡ್ತಿದ್ರಿ.